ಪ್ರೊಡ್ಯೂಸರ್ ಅಂದ್ರೆ ಡೈರೆಕ್ಟರ್ ಏನ್ ಹೇಳ್ತಾರೆ ಅದು ಕುವಂತನು ಸೊ ಈ ಒಂದು ವಿಷಯ ರಕ್ಷಿತ್ತು ಅದೊಂದು ಲೈನ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡೋದು ಸೊ ನಮಸ್ಕಾರ ಎಲ್ಲರಿಗೂ ಅಂಡ್ ಮೇಡಮ್ ನೀವು ಕೇಳಿದ ಪ್ರಶ್ನೆ ಫಸ್ಟ್ ನಾನು ರಿಷಬ್ಗೆ ಮತ್ತೆ ಭರತ್ಗೆ ಕೇಳಿದ ಪ್ರಶ್ನೆ ಅದೇ ಈ ಕಥೆ ಇವರಿಬ್ರು ಡಿಸ್ಕಸ್ ಮಾಡ್ಕೊಂಡ್ರು ಓಕೆ ಆಗಿತ್ತು ಸೊ ಇವರಿಬ್ರು ಬಂದ್ಬಿಟ್ಟು ನನ್ನನ್ನ ಒಂದಿನ ನಾನೆಲ್ಲ ಬೇರೆ ಆಚೆ ಇದ್ದೆ ಶೆಟ್ರೆ ಅರ್ಜೆಂಟ್ ಬನ್ನಿ ಆಫೀಸಿಗೆ ಅಂತ ಕರೆದ ಹೋದಾಗ ಫಸ್ಟ್ ಹೇಳಿದೆ ಲಾಫಿಂಗ್ ನೀವೇ ಹೀರೋ ರೆಡಿ ಆಗ್ಬಿಡಿ ಅಂತಂದ ನಾನು ಹೇಳಿದೆ ಯಾವ್ ನಂಬಿಕೆ ಮೇಲೆ ನನ್ನ ಹೀರೋ ಮಾಡ್ತಾ ಇದೆಯ ಮರಯ ಅಂತ ಅದಕ್ಕೊಂದು ಕುಂದಾಪುರ್ ಕನ್ನಡದ ಒಂದು ಬೈಗುಳ ಸೇರಿಸ್ಬಿಟ್ಟು ಹೇಳ್ದ ದುಡ್ಡು ಆಗ್ತಿರೋದು ನನ್ ಕತೆಗೆ ಅಂತ ಸೊ ಸೊ ನಿಮ್ಮ ಮೇಲೆಲ್ಲಾ ದುಡ್ಡಾಗ್ತಿರೋದ್ ನನ್ ಕತೆ ಮೇಲೆ ಅಂತಂದ ಸೊ ಅದೇ ಅದಾದ್ಮೇಲೆ ಇನ್ನೊಂದು ಟಾಸ್ಕ್ ಮಾಡೋಣ ಡೌನ್ ಆಯ್ತು ಡೌನ್ ಅಲ್ಲಿ ಮನೆ ಊಟ ಬಿದ್ದಿದ್ರಿಂದ ತೀರಾ ತೆಳಗುದೇ ಸಣ್ಣ ಊಟ ಹೊರಗಡೆ ಊಟ ಹೌದು ಆದ್ರೆ ಹೆಲ್ತಿ ಫುಡ್ ಅಲ್ವಾ ಅದು ಬರೀ ಹೊರಗಡೆ ಗ್ಯಾಸ್ಟ್ರಿಕ್ ಫುಡ್ ತಿನ್ಕೊಂಡು ದಪ್ಪ ಇದೆ ಡೌನ್ ಅಲ್ಲಿ ಸಣ್ಣ ಅದೇ ಅದಾದ್ಮೇಲೆ ಇವ್ನು ಹೇಳ್ದ ಬೇಡ ಅನ್ಸುತ್ತೆ ನಿನ್ ದಪ್ಪ ಆಗೋದು ಪ್ರಾಸ್ಟೆಟಿಕ್ಸ್ ಯೂಸ್ ಮಾಡೋಣ ಅಂತ ಬಟ್ ಫೈನಲಿ ನನಗೂ ಯಾಕೋ ಸಮಾಧಾನ ಆಗಲಿಲ್ಲ ಎಷ್ಟೇ ಪ್ರಾಸ್ತಟಿಕ್ ಯೂಸ್ ಮಾಡಿದ್ರೂ ನಮಗೆ ಮುಖದ ಮೇಲೆ ಅದನ್ನೆಲ್ಲ ಹಾಕ್ದಾಗ ಎಕ್ಸ್ಪ್ರೆಷನ್ಸ್ ಎಲ್ಲ ಔಟ್ ಉಡ್ತ್ಬಿಡುತ್ತೆ ಅಂಡ್ ಸುಮಾರಷ್ಟು ಅಪ್ಪರ್ ಬಾಡಿ ಬೇರ್ ಬಾಡಿ ಇರೋ ಶಾರ್ಟ್ಸ್ ಇತ್ತು ಇದರಲ್ಲಿ ಸೊ ಹಾಗಾಗಿ ಅದನ್ನೆಲ್ಲ ಯೂಸ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ನಾನೇ ದಪ್ಪ ಹಾಕ್ತೀನಿ ಅಂತ ಟಾಸ್ಕ್ ತಗೊಂಡು ಮೂವತ್ತು ಕೆಜಿ ದಪ್ಪಾಗಿ ಆ ಮೂವತ್ತು ಕೆ ಜಿನ ಇಳಿಸ್ಕೊಂಡಿದ್ದೀನಿ ಇಳ್ಸೋದು ಸೊ ಹಿಂಗೆ ಮೇಡಮ್ ಥ್ಯಾಂಕ್ ಯು ಪರ್ಟಿಕ್ಯುಲರ್ ಆಗಿ ಪಾತ್ರ ಮಾಡಬೇಕಾದರೆ ಹೊಟ್ಟೆ ದಪ್ಪ ಮಾಡ್ಕೊಳ್ಳೋದಾದೆ ಇವತ್ತು ನೀವು ಪೊಲೀಸ್ ಅವ್ರನ್ನ ನೋಡಿದಾಗ ನಿಮಗೆ ಏನನ್ಸುತ್ತೆ बिकॉज ನೀವು ಪಾತ್ರtoDoubleಗೆ ಆಕ್ಟಿಂಗ್ ಮಾಡಿದ ಮೇಲೆ ಏನೋ ಒಂದು ತರ ಒಂದು ಪರ್ಸೆಪ್ಷನ್ ಇರುತ್ತಲ್ಲ ನಾನು ಖಂಡಿತ ನಾನು ಪರ್ಸೆಪ್ಷನ್ ತುಂಬಾ ಮುಂಚೆನೇ ಚೇಂಜ್ ಆಗಿತ್ತು ಅಂದ್ರೆ ನಾನು ಸ್ಕೂಲ್ ಡೇಸ್ ಅಲ್ಲಿ ಒಂದಸರಿ ಗಲಾಟೆ ಮಾಡ್ಕೊಂಡು ಪೊಲೀಸ್ ಅವರ ಹೊರದಾಗ ಅವರನ್ನು ವಿಲನ್ ತರ ಟ್ರೀಟ್ ಮಾಡ್ತಾ ಇದ್ದೆ ಸೊ ಅದಾದ್ಮೇಲೆ ರೀಸೆಂಟ್ಲಿ ರೀಸೆಂಟ್ಲಿ ಅಲ್ಲ ನಾನು ಸುಮಾರು ಜನ ಪೊಲೀಸ್ ಅವ್ರ ಫ್ರೆಂಡ್ಸ್ ಆದ್ರು ಡಿಗ್ರಿ ಆದ ನಂತರ ನನ್ ಫ್ರೆಂಡ್ಸ್ ಸುಮಾರು ಜನ ಬೇರೆ ಬೇರೆ ಊರುಗಳಲ್ಲಿ ಪೊಲೀಸ್ ಆದ್ರು ಸೊ ಅವ್ರಗಳ ಜೊತೆ ಮಾತಾಡ್ತಾ ಕೇಳ್ತಾ ಅದನ್ನೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದಾಗ ಅವ್ರ ಬಗ್ಗೆ ತುಂಬಾ ಸಿಂಪತಿ ಬರುತ್ತೆ ಆಕ್ಚುಲಿ ರಿಷಬ್ ಹೇಳ್ದಂಗೆ ದಿನಾ ಬೆಳಗ್ಗೆ ಆದ್ರೆ ನೀವು ನೀವು ಆಸ್ ಎ ಪ್ರೆಸ್ ಅವರು ನೀವು ಸುಮಾರು ಜನನ ಇಂಟರ್ವ್ಯೂ ಮಾಡ್ತಿರ್ತೀರ ಸೊ ನಿಮ್ ತಲೆ ಕ್ವಶನ್ಸ್ ಹುಟ್ಟತಾನೆ ಇರುತ್ತೆ ಸೊ ಪೊಲೀಸ್ ಅವರು ದಿನಾ ಬೆಳಗಾದ್ರೆ ಒಬ್ಬ ಒಬ್ಬ ಮೀಟ್ ಮಾಡ್ತಾರೆ ಒಬ್ಬ ಕಳ್ಳನ್ ಮೀಟ್ ಮಾಡ್ತಾರೆ ಅವ್ರ ನೆಗೆಟಿವ್ ಥಾಟ್ಸ್ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡೋ ರೀತಿ ಅವ್ರ ಮೇಲೆ ಇರೋ ಪ್ರೆಷರ್ ಅವ್ರ ಮೆಂಟಲ್ ಪ್ರೆಷರ್ ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಹೋದಾಗ ನಂಗೆ ಅವತ್ತೇ ಅವ್ರ ಬಗ್ಗೆ ತಿಳ್ಕೊತ ಹೋದೆ ಬಟ್ ಈ ಸಿನಿಮಾ ಕಂಪ್ಲೀಟ್ ಆಗೋ ಅಷ್ಟೊತ್ಗೆ ಅವ್ರ ಫ್ಯಾಮಿಲಿ ಹೆಂಗೆ ಒಂದು ಸ್ಟ್ರೆಸ್ ಅಲ್ಲಿ ಇರ್ತಾರೆ ಅವ್ರ ಫ್ಯಾಮಿಲಿ ಹೇಗೆ ಅದನ್ನ ಸಪೋರ್ಟ್ ಮಾಡ್ತಾರೆ ಈ ಯೂಶಿ ನಮಗೂ ಹೇಳ್ತಾರೆ ಸಿನಿಮಾದವ್ರು ನೀವು ಮನೇಲೆ ಇರಲ್ಲ ನೀವು ಊರು ಸುತ್ತಾ ಇರ್ತಾರೆ ಶೂಟಿಂಗ್ ಅಂತ ಬಟ್ ಅವ್ರ ಕೇಳಿದ್ರೆ ನಮ್ಗಿಂತನೂ ವಿಭಿನ್ನವಾಗಿದೆ ಅಷ್ಟು ನೆಗೆಟಿವಿಟಿನ ತಗೊಂಡು ಮನೆಗೆ ವಾಪಸ್ ಬರ್ತಾ ಪಾಸಿಟಿವ್ ಆಗಿ ಬರ್ಬೇಕಲ್ಲ ಆ ವೈಬ್ರನ್ನೆಲ್ಲ ಅಲ್ಲೇ ಸ್ಟೇಷನ್ ಬಾಗ್ಲ ಹತ್ರ ಬಿಟ್ಟು ಮನೆಗೆ ಬರ್ತಾ ಅವ್ರು ಪಾಸಿಟಿವ್ ಆಗಿ ಬರಬೇಕು ಸೊ ಆ ಚಾಲೆಂಜ್ ಇದೆ ಅಲ್ಲ ಅದು ತುಂಬಾ ನಮ್ಗೆ ಅವ್ರ ಬಗ್ಗೆ ಸಿಂಪತಿ ಆಗುತ್ತೆ ಅಂಡ್ ಆ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅದು ಆ ಸಿಂಪತಿ ಯಾಕೆ ಬರುತ್ತೆ ಅಂದ್ರೆ ನೀವು ಸ್ಟೇಷನ್ ಅಲ್ಲಿ ಎಷ್ಟೇ ಹಾರ್ಶ್ ಆಗಿದ್ರು ಮನೆಗ್ ಬಂದಷ್ಟು ಸಾಫ್ಟ್ ಆಗಿ ವೈಫ್ ಮತ್ತೆ ಮಕ್ಕಳ ಜೊತೆ

ಸೊ ಇಳಿಸ್ಬೇಕು ಅನ್ಕೊಂಡಾಗ ನಾನ್ ಲಾಸ್ಟ್ ಕುಂಬ್ಕಾಯಿ ಕೇಳಿದೆ ಬರತ್ರಿಗೆ ಬರತ್ರಿ ಇನ್ನು ಆಮೇಲೆ ಕರೆದು ಮತ್ತೆ ಪ್ಯಾಚ್ ವರ್ಕ್ ಇದೆ ಒಂದ್ ದಿನ ಎರಡು ದಿನ ಅರ್ಧ ದಿನ ಎಲ್ಲ ಇಲ್ಲ ಅಲ್ವಾ ಅಂತ ಏನು ಇಲ್ಲ ಸರ್ ನೀವು ಆರಾಮಾಗಿ ತೊಗೊಳ್ಸ್ಕೋಬಹುದು ಅಂತ ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ ಎಸ್ ಆಸ್ ಯೂಶಲ್ ಎಲ್ಲರೂ ಡಯಟ್ ಚಾರ್ಟ್ ಕೊಟ್ಟಂಗೆ ನನ್ಗೂ ಒಬ್ರು ಗೆಳೆಯರು ಡಯಟ್ ಚಾರ್ಟ್ ಕೊಟ್ರು ಅದನ್ನು ತಗೊಂಡೆ ತಲೆ ಕೂಡ ಅರ್ಥ ಆಗ್ಲಿಲ್ಲ ತಗೊಂಡೋಗ ಎಂಟ್ರಿ ಕೊಟ್ಟೆ ತಗೊಂಡೋಗಿ ಹೆಂಡತಿ ಕೊಟ್ಟೆ ಅವಳು ಏನೋ ಅರ್ಥ ಆದಂಗೆ ಅವಳೇನೋ ಮಾಡ್ಕೊಟ್ಲು ಒಂದಿನ ತಿರುಗಿ ಬಿದ್ದೆ ಆಫೀಸಲ್ಲಿ ಇದ್ ಯಾಕೋ ವರ್ಕ್ಔಟ್ ಆಗಲ್ಲ ಹಿಂಗೆಲ್ಲ ಆದ್ರೆ ಅಂತ ಹೇಳಿ ನಾನೇ ಮಾರ್ನೆ ದಿವಸದಿಂದ ನಂದೇ ಓನ್ ಡಯಟ್ ಸ್ಟಾರ್ಟ್ ಮಾಡಿದೆ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಮನೇಲಿ ಏನ್ ತಿಂಡಿ ಮಾಡಿದ್ರು ಚೆನ್ನಾಗ್ ತಿಂತೆ ಅದಾದ್ಮೇಲೆ ಸಾಯಂಕಾಲ ಆರು ಗಂಟೆಗೆ ಊಟ ಮಾಡ್ತೀನಿ ಸೊ ಮಧ್ಯದಲ್ಲಿ ಏನೂ ಇಲ್ಲ ಆರು ಗಂಟೆ ಆದ್ಮೇಲೆ ಏನೂ ಇಲ್ಲ ಈ ತರ ಒಂದ್ ಆರು ತಿಂಗಳು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿದೆ ಫಾಲೋ ಮಾಡಿದ್ಮೇಲೆ ಒಂದು ಇಪ್ಪತ್ತ್ ಮೂರು ಕೆಜಿ ಇಡಿಸಿದೆ ಸರ್ ಆರು ತಿಂಗಳಲ್ಲಿ ಸೊ ಅದಾದ್ಮೇಲೆ ಈಗ ಮತ್ತೆ ಎಲ್ಲಾ ತರಲೆಗಳು ವಾಪಸ್ ಮಾಡ್ತೇವೆ लाफिंग बजट तो हो गया